ನಮಸ್ಕಾರ ಸ್ನೇಹಿತರೆ, ಇಂದಿನಿಂದ ಮುಂದಿನ 65 ವರ್ಷ ಈ 8 ರಾಶಿಯವರಿಗೆ ಶನಿದೇವರ ಕೃಪೆಯಿಂದಾಗಿ ಬಾರಿ ಅದೃಷ್ಟ ಬರಲಿದೆ. ಬೇಡ ಬೇಡ ಅಂದ್ರೂ ಮುಟ್ಟಿದ್ದೆಲ್ಲ ಚಿನ್ನವಾಗ್ಲಿದ್ದು ಶನಿದೇವರ ಕೃಪಾಶೀರ್ವಾದ ನಿಮ್ಮ ಮೇಲೆ ಇರಲಿದೆ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ಶನಿದೇವನಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು ನಮ್ಮ ಫೇಸ್ಬುಕ್ ಪೇಜ್ ಅನ್ನ ಫಾಲೋ ಮಾಡಿ. ಇನ್ನು ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರುಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಹೌದು, ಇಂದಿನಿಂದ ಮುಂದಿನ 65 ವರ್ಷ ಈ 8 ರಾಶಿಯವರಿಗೆ ಶನಿದೇವರ ಕೃಪೆಯಿಂದಾಗಿ ಬಾರಿ ಅದೃಷ್ಟ ಬರಲಿತ್ತು. ಬೇಡ ಬೇಡ ಅಂದ್ರೂ ಕೂಡ ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತಂತೆ. ಈ ರಾಶಿಯವರಿಗೆ ಮುಂದಿನ ದಿನಗಳು ಅಷ್ಟೈಶ್ವರ್ಯವನ್ನ ತಂದುಕೊಡ್ತಕ್ಕಂಥ ದಿನಗಳಾಗಿದ್ದು ಧನಲಕ್ಷ್ಮಿ ಯೋಗ ಇವರಿಗೆ ಇದೆ ಅಂತ ಹೇಳಬಹುದು. ಈ ಒಂದು ಸಂದರ್ಭದಲ್ಲಿ ಇವ್ರು ಮಾಡ್ತಕ್ಕಂಥ ಒಂದಷ್ಟು ಪ್ರಯತ್ನಗಳು ಸರ್ವ ಸಿದ್ಧಿಯನ್ನ ತಂದ್ಕೊಡುತ್ತೆ. ಇವ್ರು ಮಾಡ್ತಕ್ಕಂಥ ಹೂಡಿಕೆ ಭವಿಷ್ಯದಲ್ಲಿ ಇವರಿಗೆ ಸಾಕಷ್ಟು ಲಾಭವನ್ನ ತಂದ್ಕೊಡೋದ್ರ ಜೊತೆಗೆ ಪರಿಪೂರ್ಣ ಸಮಯ ಇವ್ರದ್ದಾಗತ್ತೆ. ಅಪರಿಪೂರ್ಣ ಕೆಲಸಗಳೆಲ್ಲವೂ ಕೂಡ ಈ ಸಂದರ್ಭದಲ್ಲಿ ಲಾಭವನ್ನ ತಂದ್ಕೊಡುತ್ತೆ, ಕೆಲಸಗಳು ಪರಿಪೂರ್ಣವಾಗುತ್ತೆ. ಪ್ರೇಮ ಸಂಬಂಧದಲ್ಲಿ ಇವ್ರಿಗೆ ಮಾಧುರ್ಯತೆ ಹೆಚ್ಚಾಗೋದ್ರ ಜೊತೆಗೆ ನೀವು ಸಂಪತ್ತಿನ ಸುಯೋಗವನ್ನ ಈ ಸಂದರ್ಭದಲ್ಲಿ ಕಾಣ್ತೀರಾ. ಇನ್ನು ಈ ರಾಶಿಯವರು ಆತ್ಮವಿಶ್ವಾಸ ಮತ್ತು ಉದಾರತೆಯನ್ನ ಕಾಪಾಡ್ಕೊಂಡ್ರೆ ಖಂಡಿತವಾಗಿ ಇವರಿಗೆ ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸದಲ್ಲೂ ಕೂಡ ಸಹಕಾರ ಸಿಗುತ್ತೆ. ಎಲ್ಲಾ ಕ್ಷೇತ್ರಗಳಲ್ಲಿ ಧನಾತ್ಮಕತೆ ಹೆಚ್ಚಾಗ್ಲಿದ್ದು ಪ್ರಮುಖ ಬಿಕ್ಕಟ್ಟನ್ನ ನಿವಾರಿಸುವಲ್ಲಿ ಇವರು ಯಶಸ್ವಿ ಆಗ್ತಾರೆ. ಸಂಬಂಧಗಳಲ್ಲಿ ಸರಾಗತಿಯನ್ನ ನಡೆಸ್ಕೊಂಡು ಹೋಗ್ತಾರೆ. ಕಲಿಕೆಗೆ ಹೆಚ್ಚಿನ ಆದ್ಯತೆಯನ್ನ ನೀಡೋದ್ರ ಜೊತೆಗೆ ಸಂಕುಚಿತ ಮನೋಭಾವ ಮತ್ತು ಸ್ವಾರ್ಥವನ್ನ ಬಿಟ್ಟು ಮುಂದುವರೆದ್ರೆ ಇವರು ನಿರ್ದಿಷ್ಟ ಗುರಿಯನ್ನ ತಲುಪ್ತಾರೆ. ಆರ್ಥಿಕ ಲಾಭಗಳು ಹೆಚ್ಚಾಗ್ತಾ ಹೋಗುತ್ತೆ. ಸಾಮಾಜಿಕ ಚಟುವಟಿಕೆಗಳಲ್ಲಿ ಆಸಕ್ತಿ ಇರಲಿದ್ದು ಉತ್ಸಾಹದಿಂದ ಕೆಲಸ ಮಾಡೋದ್ರಿಂದ ಸಕಾರಾತ್ಮಕತೆ ತುಂಬಿ ತುಳುಕುತ್ತೆ. ಕುಟುಂಬದವರೊಂದಿಗೆ ಸಂತಸದ ವಾತಾವರಣ ಇರಲಿದ್ದು ಪ್ರಯಾಣದ ಅವಕಾಶಗಳು ಉದ್ಭವಿಸುತ್ತೆ. ಕುಟುಂಬದಲ್ಲಿ ಪ್ರೀತಿ ಪಾತ್ರರ ಆಗಮನದಿಂದ ಸಂತಸದ ವಾತಾವರಣ ಇರಲಿದ್ದು ಸಮಾಜದಲ್ಲಿ ನಿಮ್ಮ ಕೀರ್ತಿ ಗೌರವ ಹೆಚ್ಚಾಗುತ್ತೆ. ನಿಮ್ಮ ಮಾತು ಮತ್ತು ನಡವಳಿಕೆಗೆ ಬೇರೆಯವರು ಆಕರ್ಷಿತರಾಗ್ತಾರೆ. ಜೀವನದಲ್ಲಿ ನಂಬಿಕೆ ಮೌಲ್ಯಗಳಿಗೆ ನೀವು ಹೆಚ್ಚಿನ ಒತ್ತನ್ನ ಕೊಡ್ತೀರಾ. ಸೃಜನಶೀಲ ಮನಸ್ಥಿತಿಯನ್ನು ನೀವು ಕಾಪಾಡಿಕೊಳ್ಳೋದ್ರಿಂದ ಕ್ರಿಯೆಗಳಿಂದ ಎಲ್ಲರೂ ಕೂಡ ಪ್ರಭಾವಿತರಾಗ್ತಾರೆ. ನಿಮ್ಮ ಆತ್ಮವಿಶ್ವಾಸ ಮತ್ತು ಸ್ವಾಭಿಮಾನ ಹೆಚ್ಚಾಗತ್ತೆ. ಗುರಿಯನ್ನ ನೀವು ಹೊಂದುತ್ತೀರಾ, ಜೊತೆಗೆ ಆ ಗುರಿಯನ್ನ ಸಾಧಿಸುವಲ್ಲಿ ಯಶಸ್ವಿ ಕೂಡ ಆಗ್ತೀರಾ. ಹೂಡಿಕೆಗೆ ಸಂಬಂಧಿಸಿದ ವಿಷಯಗಳಲ್ಲಿ ಹೆಚ್ಚಿನ ಲಾಭವನ್ನ ಕಾಣ್ತೀರಾ. ನಿಮಗೆ ಪೂರಕವಾದ ಸೌಕರ್ಯಗಳು ಈ ಸಂದರ್ಭದಲ್ಲಿ ಸಿಗ್ತಾ ಹೋಗುತ್ತೆ. ವಾಣಿಜ್ಯ ವಿಷಯಗಳಲ್ಲಿ ಜಾಗರೂಕರಾಗಿದ್ರೆ ಬಜೆಟ್ ಅನ್ನ ಸರಿದೂಗಿಸ್ಕೊಂಡು ಹೋಗಬಹುದು. ಆರ್ಥಿಕ ವಲಯದಲ್ಲಿ ಸಕಾರಾತ್ಮಕ ಫಲಿತಾಂಶಗಳನ್ನ ಪಡಿತೀರಾ. ವ್ಯವಹಾರದಲ್ಲಿ ಪ್ರಗತಿಯ ಹೊಸ ಅವಕಾಶಗಳು ದೊರೆಯುತ್ತೆ. ಹಿರಿಯರ ಆಶೀರ್ವಾದದಿಂದ ಪ್ರಮುಖ ಕೆಲಸಗಳಲ್ಲಿ ನೀವು ಜಯವನ್ನ ಸಾಧಿಸ್ತೀರಾ. ಆರ್ಥಿಕ ವಿಚಾರಗಳು ನಿಮ್ಮ ಪರವಾಗಿರುತ್ತೆ. ಎಲ್ಲರೂ ಒಳ್ಳೆಯವರು ಅಂತ ನಂಬೋದನ್ನ ಬಿಟ್ರೆ ಖಂಡಿತವಾಗಿಯೂ ನಿಮ್ಗೆ ಶುಭ ಫಲಗಳು ಸಿಗ್ತಾ ಹೋಗುತ್ತೆ.
ನೀವಂದುಕೊಂಡ ಯಶಸ್ಸಿನಿಂದ ಹೆಚ್ಚಿನದನ್ನ ಸಾಧಿಸಲು ನಿಮಗೆ ಪ್ರೇರಣೆ ಸಿಗ್ತಾ ಹೋಗುತ್ತೆ. ಪರಸ್ಪರ ಪ್ರೀತಿ ಸಹಕಾರದಿಂದ ಪ್ರಗತಿಯ ಅವಕಾಶಗಳನ್ನು ಪಡ್ಕೊಳ್ತೀರಾ. ಅದೃಷ್ಟ ಬಲವಾಗಿದ್ದು ಅನುಭವಿ ವ್ಯಕ್ತಿಗಳ ಸಲಹೆ ಸೂಚನೆಯಿಂದ ನೀವು ಪ್ರಗತಿಯನ್ನ ಕಾಣ್ತೀರಾ. ಎಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡಿತಿರ್ತಕ್ಕಂಥ ಅದೃಷ್ಟವಂತ 8 ರಾಶಿಗಳು ಯಾವುವು ಅಂದ್ರೆ ಮಿಥುನ ರಾಶಿ, ಮೀನ ರಾಶಿ, ವೃಶ್ಚಿಕ ರಾಶಿ, ಮೇಷ ರಾಶಿ, ಕನ್ಯಾ ರಾಶಿ, ಸಿಂಹ ರಾಶಿ, ಕಟಕ ರಾಶಿ, ತುಲಾ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ನಮೋ ಶನಿದೇವಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.